ನೀರನ್ನ ವಿಚಾರ ಕೇಳಿರೋದ್ರಿಂದ ನೀರು ಸಾಮಾನ್ಯ ಏನು ಹೇಳ್ತಾರೆ, ಒಂದು ಇಂಚು, ಒಂದೂವರೆ ಇಂಚು, ಎರಡು ಇಂಚು ಅಂತ ಹೇಳ್ತಾರೆ. ಯಾಕೆಂತಂದರೆ ಅದನ್ನು ಯಾವ ಥರ ಬಂದ್ಬಿಟ್ಟಿದೆ ಅಂತ ಅಂತಂದರೆ ಒಂದು ಇಂಚು, ಒಂದೂವರೆ ಇಂಚು, ಎರಡು ಇಂಚು ಅಂತ ಬೋರ್ವೆಲ್ ಅವರು ಹೇಳ್ಕೊಟ್ಬಿಡ್ತಾರೆ. ಎಷ್ಟು ಇಂಚ್ ಅಣ್ಣ ನೀರು ಬಂದಿರೋದು, ಎರಡು ಒಂದು ಎರಡು ಅಂದ್ಬಿಡ್ತಾನೆ. ಇವ್ನಿಗೆ ಏನು ಅನ್ನೋದು ಗೊತ್ತಿಲ್ಲ. ಅದು ಆ್ಯಕ್ಚುಲಾಗಿ ಸರ್ ಸೈಂಟಿಫಿಕ್ಕಾಗಿ ಏನಪ್ಪ ಅಂತಂದರೆ ಬೋರ್ವೆಲ್ ಕೊರಿಯರ್ ಹತ್ರ ಈಗ ಯಾರೂ ತಗೊಂಬರ್ತಾ ಇಲ್ಲ. ಒಂದು ಈ ಥರ ವಿ ನಾಚ್ ಅಂತ ಇರ್ತದೆ, ವಿ ನಾಚ್ ಅಂತ ಇರ್ತದೆ, ವಿ ನಾಚ್ ಅಂತ ಅದನ್ನ ಟೆಸ್ಟ್ ಅಂತ ಹೇಳೋದು, ವಿ ನಾಚ್ ಟೆಸ್ಟ್ ಅಂತ. ಅದು ನೀವು ಬೋರ್ವೆಲ್ ತೋಡಿದಾಗ ಆ ನೀರನ್ನು ಏನು ಮಾಡ್ತಾನೆ, ಆ ಎಲ್ಲ ನೀರನ್ನು ಅಲ್ಲಿಗೆ ಡೈವರ್ಸ್ ಮಾಡ್ತಾನೆ. ಅಲ್ಲಿ ವಿ ನಾಚ್ನ ಹಿಂಗೆ ಇಡ್ತಾನೆ, ಒಂದು ಇದನ್ನು ವಿ ನಾಚಲ್ಲಿ ಇಟ್ಬಿಟ್ಟು ಆ ವಿ ನಾಚಲ್ಲಿ ನೀರು ಹರಿಯೋ ಹತ್ರ ನೋಡ್ತಾನೆ. ಅಲ್ಲಿ ಮೆಷರ್ಮೆಂಟ್ ಇರ್ತದೆ, ಆ ಫ್ಲೋ ಆಗ್ತದಲ್ಲ, ಆ ನೀರು ಫ್ಲೋ ಆಗೋದು ಅಲ್ಲಿ ಎಷ್ಟು, ಆ ವಿ ನಾಚಲ್ಲಿ ಎಷ್ಟು ಫ್ಲೋ ಆಗ್ತದೆ, ಅರ್ಧ ಇಂಚೋ, ಒಂದು ಇಂಚೋ, ಒಂದೂವರೆ ಇಂಚೋ, ಅದನ್ನು ನೋಡ್ಬಿಟ್ಟು ವಿ ನಾಚ್ ಟೆಸ್ಟಲ್ಲಿ ಅವನು ಇಷ್ಟು ಇಂಚು ಅಂತ ಹೇಳ್ತಾ ಇದ್ದೀವಿ. ಯಾರೂ ವಿ ನಾಚ್ ತರಲ್ಲ. ಸಪೋಸ್ ರೈತರು ಏನಪ್ಪ ಮಾಡಬೇಕು ಇವತ್ತಿನ ಪರಿಸ್ಥಿತಿಗೆ ಅಂತಂತಂದರೆ, ಅವನು ಬೋರ್ ಕೊರೆದಾಗ ನೀರೆಲ್ಲ ಒಂದೇ ಕಡೆ ಬರೋ ಥರ ಒಂದು ಕಾಲುವೆ ಥರ ಮಾಡಿ ಅಲ್ಲಿ ಅವನು ಎರಡು ಇಂಚ್ ಪೈಪೋ, ಎರಡೂವರೆ ಇಂಚ್ ಪೈಪೋ, ಮೂರು ಇಂಚ್ ಪೈಪನ್ನು ಇಡೋ ಅಂಥದ್ದು. ಅಂದರೆ ಎಲ್ಲ ಬಂದಿದ್ದ ನೀರೆಲ್ಲನೂ ಆ ಪೈಪ್ನಲ್ಲಿ ಹೋಗೋ ಥರ ಅಲ್ಲ ಸರ್. ಆವಾಗ ಆ ಪೈಪ್ನಲ್ಲಿ ಎರಡು ಇಂಚ್ ಪೈಪಲ್ಲಿ ಫುಲ್ ಹೋಗ್ತಾ ಇದೆಯಾ, ಎರಡು ಇಂಚು ಅಥವಾ ಎರಡೂವರೆ ಇಂಚ್ ಇಟ್ಟಿರ್ತೀರಿ, ಆ ಎರಡೂವರೆ ಇಂಚಲ್ಲಿ ಸ್ವಲ್ಪ ಕಡಿಮೆ ಇದೆ ಹೋಗ್ತಾ ಇದೆ, ಇಲ್ಲ ಫುಲ್ ಹೋಗ್ತಾ ಇದೆ ಎರಡೂವರೆ ಇಂಚು ಅಲ್ಲ ಸರ್. ಈ ರೀತಿ ನಾವು ಅಂದಾಜು ಮಾಡಬೇಕು. ಜೊತೆಗೆ ನೆಕ್ಸ್ಟ್ ನಾವು ಡ್ರಿಪ್ ಇರಿಗೇಷನ್ನ ನಾವು ಡಿಸೈನ್ ಮಾಡ್ತೀವಲ್ಲ ಸರ್, ದಯಮಾಡಿ ಏನಪ್ಪ ಅಂತಂದರೆ ನಾವು ಸೆಕ್ಷನ್ಸ್ಗಳನ್ನ ದೊಡ್ಡ ದೊಡ್ಡದಾಗಿ ಇಟ್ಬಿಟ್ಟಿರ್ತೀವಿ. ಹತ್ತು ಕುಂಟೆಗೆ ಒಂದು ಸೆಕ್ಷನ್ ಇಟ್ಕೊಳ್ಳೋದು ನೋಡಿ ಸರ್, ಹೋದರೆ ಒಂದು ಐನೂರು ರೂಪಾಯಿ ಗೇಟ್ ವಾಲ್ ಹೋಗ್ತದೆ. ಈಗ ಏನಾಗ್ತದೆ, ಈಗ ಸಪೋಸ್ ನಂದೇ ನೋಡಿ, ಈಗ ಈ ಬೋರ್ವೆಲ್ಲು ಮಳೆಗಾಲದಲ್ಲಿ ಹದಿನೆಂಟು ಸಾವಿರ ಲೀಟ್ರ್ ಇರ್ತದೆ, eighteen thousand litres per hour ಇರ್ತದೆ. ಈಗ ಏನಾಗ್ತದೆ, ನಮ್ಮ ಬೇಸಿಗೆಯಲ್ಲಿ ಎಂಟು ಸಾವಿರ ಒಂಬತ್ತು ಸಾವಿರಕ್ಕೆ ಇಳೀತದೆ, ಎಂಟು ಒಂಬತ್ತು ಸಾವಿರಕ್ಕೆ ಇಳೀತದೆ. ನಾನು ಹದಿನೆಂಟು ಸಾವಿರ ಲೀಟ್ರನ್ನ ನೋಡ್ಕೊಂಡು ಏನಾದ್ರು ಡಿಸೈನ್ ಮಾಡಿಬಿಟ್ರೆ ಆಗೇನಾಗ್ತದೆ, ಒಟ್ಟಿಗೆ ಮೂರು ಸೆಕ್ಷನ್ ಓಡ್ತದೆ. ಈಗ ಒಂದು ಸೆಕ್ಷನ್ ಓಡೋದು ಕಷ್ಟ ಇದೆ. ಅದರಿಂದ ರೈತರು ಹೇಳುವಲ್ಲ, ಯಾಕೆಂತಂದ್ರೆ ಡ್ರಿಪ್ ಇರಿಗೇಷನ್ ಅವ್ರು ಏನು ಮಾಡ್ತಾರೆ, ಪಾಪ ರೈತರಿಗೆ ತಿಳುವಳಿಕೆ ಇರಲ್ಲ. ಡ್ರಿಪ್ ಇರಿಗೇಷನ್ ಅವ್ನಿಗೆ ಕೆಲಸ ಸುಲಭ ಆಗಬೇಕು, ಮೆಟೀರಿಯಲ್ ಕಡಿಮೆ ಆಗಬೇಕು. ಅವನೇನು ಮಾಡ್ತಾನೆ, ಒಂದು ಗೇಟ್ ವಾಲ್ನ ಉಳಿಸೋಕ್ಕೋಸ್ಕರ ಅವನು ಮಾಡ್ಬಿಟ್ಟು ಹೋಗ್ತಾನೆ. ನನ್ನ ಪ್ರಕಾರ ಹತ್ತತ್ತು ಕುಂಟೆ ಸರ್, ಹತ್ತತ್ತು ಕುಂಟೆಗೆ ಒಂದೊಂದು ಸೆಕ್ಷನ್ ಮಾಡ್ಕೊಳ್ಳೋದು ಒಳ್ಳೆಯದು. ನೀರಿತ್ತ ಎಲ್ಲ ಸೆಕ್ಷನ್ ಓಪನ್ ಮಾಡೋಣ, ಇಲ್ವಾ ಕ್ಲೀನಾಗಿ ಇದು ಮಾಡೋಣ. ನೀರನ್ನು ಅಳತೆ ಮಾಡೋದು ಹೆಂಗಪ್ಪ ಅಂತಂದರೆ ಸರ್, ಬೋರ್ವೆಲ್ಲು ಒಂದು ಬೋರ್ವೆಲ್ಲಲ್ಲಿ ಫಸ್ಟು ಸ್ಟ್ಯಾಟಿಕ್ ಲೆವೆಲ್ ಅಂತ ಹೇಳಿ ಹೇಳ್ತೀವಲ್ಲ, ಮೇ ಮೇಲೆ ನೀರು ನಿಂತಿರ್ತದಲ್ಲ ಸರ್, ಸ್ಟ್ಯಾಟಿಕ್ ಲೆವೆಲ್ಲು. ಆ ಸ್ಟ್ಯಾಟಿಕ್ ಲೆವೆಲನ್ನು ನೀವು ಒಂದು ಹದಿನೈದು ಇಪ್ಪತ್ತು ನಿಮಿಷ ಆನ್ ಮಾಡಿಬಿಟ್ಬಿಡಿ ಸರ್. ಅಂದರೆ ಒಂದು ಇಪ್ಪತ್ತು ನಿಮಿಷ ಬೋರ್ವೆಲ್ಲ ಆನ್ ಮಾಡಿ ಆನ್ ಮಾಡಿ ಏನಾಗ್ತದೆ, ಮೇಲ್ ಮೇಲ್ಗಡೆ ಏನು ನೀರು ನಿಮಗೆ ಕಲೆಕ್ಟ್ ಆಗಿರ್ತದೆ, ಸ್ಟೋರ್ ಆಗಿರ್ತದೆ, ಅವೆಲ್ಲ ನೀರು ಆಚೆ ಹೊರಟೋಗ್ತದೆ.
ಆಮೇಲೆ ಏನಾಗ್ತದೆ, ಒಂದು ಇಪ್ಪತ್ತು ನಿಮಿಷ ಆದಮೇಲೆ ಏನಾಗ್ತದೆ, ನಿಮಗೆ constant flow constant flow start ಆಗ್ತದೆ. ಆ ಕಾನ್ಸ್ಟೆಂಟ್ ಫ್ಲೋ ಸ್ಟಾರ್ಟ್ ಆದಾಗ ನೀವು ಅದ್ರ ಕೆಳಗಡೆ ನಿಮ್ಮ ಹತ್ರ ಯಾವ್ದು ಇರ್ತದೆ, ಐವತ್ತು ಲೀಟರ್ ಡ್ರಮ್ ಇದೆಯೋ ಹತ್ತು ಲೀಟರ್ ಇದೆಯೋ, ಒಂದು ಮಿನಿಮಮ್ ಒಂದು ಇನ್ನೂರು ಲೀಟರ್ ಡ್ರಮ್ ಆದ್ರೂ ಇಟ್ಕೊಳ್ಳಿ. ಐವತ್ತು ಲೀಟರ್ ಇದ್ರೂ ಪರವಾಗಿಲ್ಲ, ನೂರು ಲೀಟರ್ ಇದ್ರೂ ಪರವಾಗಿಲ್ಲ. ಸಾಮಾನ್ಯ ಜೀವಾಮೃತ ಕಲ್ಸೋಕ್ಕೆ ಇನ್ನೊಂದಕ್ಕೆ ಅದು ಇದಕ್ಕೆ ಸ್ಟೋರೇಜ್ ಟ್ಯಾಂಕ್ಗಳು ಒಂದು ಇನ್ನೂರು ಲೀಟರ್ ಡ್ರಮ್ ಇರ್ತದೆ. ಇನ್ನೂರು ಲೀಟರ್ ಡ್ರಮ್ನ ಕೆಳಗಡೆ ಇಡಿ ಸರ್, ಆ ಬೋರ್ವೆಲ್ ಕೆಳಗಡೆ. ಅಂದರೆ ಆ ಬೋರ್ವೆಲಲ್ಲಿ ಬರೋಂಥ ಸಂಪೂರ್ಣ ನೀರು ಆ ಡ್ರಮ್ ಒಳಗಡೆ ಬೀಳಬೇಕು. Note down the time taken to fill the drum by using your stop watch. ಏನೋ ಮೊಬೈಲಲ್ಲಿ ಸ್ಟಾಪ್ ವಾಚ್ಗಳಿದೆಯಲ್ಲ, note down the time taken to fill the drum, ಎಷ್ಟೋ ಸೆಕೆಂಡು. ಸಪೋಸ್ ನಾನು ಹೇಳ್ತೀನಿ, ಈಗ ಆ ಥರದ್ದೊಂದು ಮೂರು ರೀಡಿಂಗ್ ತಗೊಳ್ಳಿ. ಈಗ ಸಪೋಸ್ ನನ್ನ ಪ್ರಕಾರ ಒಂದು ಇನ್ನೂರ ಇನ್ನೂರು ಲೀಟ್ರ್ ಡ್ರಮ್ಮು ಇನ್ನೂರು ಲೀಟ್ರ್ ಡ್ರಮ್ಮು ಒಂದು ನಿಮ್ಗೆ ಐವತ್ತು ಸೆಕೆಂಡಿಗೆ ತುಂಬಿತು ಅಂತ ಒಂದು ಎಕ್ಸಾಂಪಲ್ ಇಟ್ಕೊಳ್ಳೋಣ. ಅಲ್ಲಿಗೆ two hundred divided by fifty is four litres per second ಆಯಿತು. ಫೋರ್ ಲೀಟರ್ಸ್ ಪರ್ ಸೆಕೆಂಡ್ ಆಯಿತು ಅಂತ ಅಂದರೆ ಅಲ್ಲಿಗೆ ಹೆಚ್ಚು ಕಡಿಮೆ ಫೋರ್ ಲೀಟರ್ಸ್ ಪರ್ ಸೆಕೆಂಡ್ ಅಂತಂದರೆ one minute is sixty second, sixty into two forty ಅಲ್ಲ, ಸಿಕ್ಸ್ಟಿ ಇಂಟು ಅಂದರೆ two forty litres per minute ಆಯಿತು. Two forty litres per minute into, ಯಾಕಂದರೆ ಒನ್ ಅವರ್ ಇಂಟು ಸಿಕ್ಸ್ಟಿ ಅಂತಂದರೆ ಆರೆರಡ್ಲಿ ಹನ್ನೆರಡು, ಒಂದು ಆರು ನಾಲ್ಕು ಇಪ್ಪತ್ನಾಲ್ಕು, ಹತ್ತತ್ರ ಒಂದು ಒಂದು ಗಂಟೆಗೆ ಹದಿನೈದು ಸಾವಿರ ಲೀಟ್ರು ನೀರು ನಮ್ಮ ಬೋರ್ವೆಲಲ್ಲಿ ಬರ್ತಾ ಇದೆ ಅಂತ ಹೇಳಿ ಆ ರೀತಿ ಅಂದಾಜು ಮಾಡಿ, ಆ ಅಂದಾಜಿನ ಪ್ರಕಾರ ನಾನು ಎರಡು ಇಂಚ್ ಪೈಪ್ ಯೂಸ್ ಮಾಡಬೇಕು ಮೈನ್ ಲೈನ್ಗೆ, ಎರಡೂವರೆ ಇಂಚ್ ಮಾಡಬೇಕು ಸಬ್ ಲೈನ್ಗೆ, ಒಂದೂವರೆ ಇಂಚ್ ಮಾಡಬೇಕು, ಒಂದು ಇಂಚ್ ಮಾಡಬೇಕು. ಆ ರೀತಿ ನನ್ನ ಡ್ರಿಪ್ ಇರಿಗೆ ನನ್ನ ಡ್ರಿಪ್ ಇರಿಗೇಷನ್ ಆಗ್ಬೋದು, ಸ್ಪ್ರಿಂಕ್ಲರ್ ಇರಿಗೇಷನ್ ಆಗ್ಬೋದು, ಆ ರೀತಿ ನೀರನ್ನು ಔಟ್ಪುಟ್ಟನ್ನು ನೋಡ್ಕೊಂಡು ನಾವು ಮಾಡಬೇಕಾಗಿದೆ ಸರ್. ಇವತ್ತು ಏನಾಗ್ತಾ ಇದೆ, ಸುಮ್ಮನೆ ಬರ್ತಾನೆ ಒಬ್ಬ ಲೇಮ್ಯಾನ್ ಥರ ಬರ್ತಾನೆ, ಆ ನೀರನ್ನು ಔಟ್ಪುಟ್ ನೋಡಲ್ಲ, ಸುಮ್ಮನೆ ಪೈಪ್ ಎಳೆಯೋದು ಹಾಕೋದು ಇದಾಗ್ತಾ ಇದೆ. ಅದರಿಂದ ನಾನು ಎಲ್ಲ ರೈತ ಬಾಂಧವರಲ್ಲಿ ಏನು ಮನವಿ ಮಾಡ್ತಾ ಇದ್ದೀನಿ ಅಂತಂದರೆ, ಫಸ್ಟು ನೀವು ವಾಟರ್ ಔಟ್ಪುಟ್ಟನ್ನು ನೋಡ್ಕೊಳ್ಳಿ. ಎರಡು ಇಂಚು ಮೂರು ಇಂಚು ಅನ್ನೋದನ್ನು ಈ ಒಂದು ಅವೈಜ್ಞಾನಿಕವಾಗಿ ಮಾತಾಡೋಂಥದ್ದನ್ನು ನಾವು ಬಿಡಬೇಕಾಗಿದೆ. ಬಿಟ್ಬಿಟ್ಟು ನಾವು ವೈಜ್ಞಾನಿಕವಾಗಿ ಮತ್ತು ವಾಸ್ತುನಿಷ್ಠವಾಗಿ ಇವತ್ತು ಮಾತಾಡೋದನ್ನ ನಾವು ಕಲಿಬೇಕಾಗಿದೆ, ಲೆಕ್ಕಾಚಾರವಾಗಿ ಮಾತಾಡೋದು ಕಲಿಬೇಕಾಗಿದೆ. ಯಾಕಂದರೆ ರೈತ ಯಾವಾಗ ಲೆಕ್ಕಾಚಾರಕ್ಕೆ ಬರಲ್ಲ, ಮತ್ತು ಅವನು ಒಂದು ವೈಜ್ಞಾನಿಕ ಮನೋಭಾವಕ್ಕೆ ಅವನು ತನ್ನನ್ನು ಒಡ್ಕೊಳ್ಳಲ್ಲ. ಅವನು ಬರೀ ಇದೇ ರೈತ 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 ಅಂದ್ಕೊಂಡು ಒಂದು ರೀತಿ ಅವನ ಸುಮ್ಮನೆ ಅನ್ನದಾತ ಅಂದ್ಕೊಂಡು ಅವನ್ನ ಅನ್ನ ಇಲ್ಲೋದಂಗೆ ಮಾಡಿ ಹಾಕಿದ್ದಾರೆ. ಮುಖ್ಯವಾದ ಸಲಹೆ ಏನಪ್ಪ ಅಂತಂತಂದರೆ, ಈ ಫ್ಲಡ್ ಇರಿಗೇಷನ್ ಮಾಡ್ತಾ ಇದ್ದಾರಲ್ಲ, ಆ ಫ್ಲಡ್ ಇರಿಗೇಷನನ್ನು ಬಿಟ್ಟು, ಯಾಕಂದರೆ ಫ್ಲಡ್ ಇರಿಗೇಷನ್ ಮಾಡೋದ್ರಿಂದ ಸಾಯಿಲ್ ಕಾಂಪ್ಯಾಕ್ಟ್ ಆಗ್ತಾ ಇದೆ, ಸಾಯಿಲ್ ಕಾಂಪ್ಯಾಕ್ಟ್ ಆಗ್ತಾಯಿದೆ. ಬೇಕಾದ್ರೆ ನೋಡಿ, ಬೇಕಾದ್ರೆ ಡ್ರಿಪ್ ಇರಿಗೇಷನ್ ಮಾಡಿದಾಗ ಇದಾಗ್ತಾಯಿದೆ. ಈಗ ಅವನು ಫ್ಲಡ್ ಇರಿಗೇಷನ್ಲಿ ಒಂದು ಎಕರೆ ಮಾಡೋದು ಬದಲು ಇದೇ ಡ್ರಿಪ್ ಇರಿಗೇಷನ್ಲಿ ಅವನು ನಾಲ್ಕು ಎಕರೆ ಮಾಡ್ಕೊಬೋದು. ಇವತ್ತು ಹೇಳ್ದ್ನಲ್ಲ ಸರ್, ಮುಂದಿನ ಸವಾಲು ದೊಡ್ಡ ಸವಾಲು ನೀರೇ ಸರ್. ಅಂದರೆ ನಿಮಗೆ ಮಳೆ ಉಯ್ಬೋದು. ಈಗ ಏನು ಏಪ್ರಿಲ್ ಮೇಲೆ ಮಳೆ ಆಗಬೇಕು, ಇವತ್ತೇನು ನಾವು ಜಾಗತಿಕ ತಾಪಮಾನ ಮಾತಾಡ್ತಾ ಇದ್ದೀವಲ್ಲ, ಜಾಗತಿಕ ತಾಪಮಾನ ಮಾತಾಡ್ತಾ ಇರೋಂಥದ್ದು ಇದೇನೆ. ಏಪ್ರಿಲ್ ಮೇಲಿ ಉಯ್ಯೋಂಥ ಮಳೆ ಏನೋ ಮಾಡ್ತದೆ, ಒಂದೇ ಸಲ ಡಿಸೆಂಬರ್ಗೆ ಬಂದು ಓದ್ಬಿಡ್ತದೆ. ಪ್ರಯೋಜನ ಏನು?
ಅಂದರೆ ಈವನ್ ಡಿಸ್ಟ್ರಿಬ್ಯೂಷನ್ ಆಫ್ ರೈನ್ಫಾಲ್ ಇಲ್ಲ. ಅದರಿಂದ ಮಲ್ಚಿಂಗು ಇವತ್ತು very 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 important sir. ಏನಂತಂದರೆ ನಾನು ನೋಡಿ ಸರ್, ಮಲ್ಚಿಂಗ್ ಮೆಟೀರಿಯಲ್ ತರ್ಬೋದು. ಯಾಕೆಂತಂದರೆ ನೈಸರ್ಗಿಕವಾದ ಸಂಪನ್ಮೂಲಗಳು ನಮ್ಮಲ್ಲಿ ಸಾಕಷ್ಟಿದೆ. ಹಲೋ ಸರ್, ನೀವು ದುಡ್ಡು ತರ್ಬೋದು, ನೀರು ತರೋಕ್ಕಾಗ್ತದ ಸರ್? ಈಗ ನಾವು ನೋಡಿ, ಈಗ ಪಕ್ಕದಲ್ಲಿ ಬೋರ್ವೆಲ್ ಕೊರಿತಾ ಇದ್ದಾರೆ, ಅವ್ರು ಎಷ್ಟಾರು ದುಡ್ಡು ಹೇಳ್ದಾನ ಇನ್ನೂ ಹತ್ತು ಹೋದರೂ ಹಾಕ್ಸ್ಬೋದಂಥ ಶಕ್ತಿ ಇರ್ಬೋದು. ಆದರೆ ನಾವು ನೈಸರ್ಗಿಕ ಸಂಪನ್ಮೂಲಗಳನ್ನು ಸೃಷ್ಟಿ ಮಾಡೋಕ್ಕಾಗಲ್ಲ. ನಾವು ನೈಸರ್ಗಿಕ ಸಂಪನ್ಮೂಲಗಳನ್ನು ರಕ್ಷಣೆ ಮಾಡೋ ಅಂಥದ್ದು ಇದೆಯಲ್ಲ, ಅದರಿಂದ ಮಹತ್ವ ನಾವು ಅರ್ಥಕೊಬೇಕು. ನೈಸರ್ಗಿಕ ಸಂಪನ್ಮೂಲನ ನಾವು ರಕ್ಷಣೆ ಮಾಡಿದ್ರೆ ಮಾತ್ರ ನಮ್ಮ ಜೀವ ಸಂಕುಲದ ಉಳಿವು ಇದೆ. ಬರೀ ರೈತನ ಒಬ್ಬನ್ನ ಉಳಿವಲ್ಲ, ಪ್ರತಿಯೊಬ್ಬರು ಉಳಿವು ಇರೋದು ನಮ್ಮ ನೈಸರ್ಗಿಕ ಸಂಪನ್ಮೂಲಗಳ ರಕ್ಷಣೆಯಲ್ಲಿ ಮಾತ್ರ ಅಂತ ಹೇಳಕ್ಕೆ ಬಯಸ್ತೀನಿ ಸರ್ ನಾನು.